ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 25ನೆಯ ವಾಕ್ಯ. ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು. ಈ ವಾಕ್ಯದಲ್ಲಿ ದೇವರು ಯೇಸುಕ್ರಿಸ್ತನನ್ನು ನಮಗೋಸ್ಕರ ಬಲಿಯಾಗುವುದಕ್ಕೆ ಒಪ್ಪಿಸಿಕೊಟ್ಟು ಮೃತ್ಯುಂಜಯನಾಗಿ ಎಬ್ಬಿಸಿದಂಥ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುವಿನ ಶಿಲುಬೆಯ ವಿಷಯವಾಗಿ ನಾವು ನೋಡುವುದಕ್ಕೆ ಮುಂಚೆ ಶಿಲುಬೆಯ ಮುಂಚಿತವಾಗಿ ನಾವು ಎಲ್ಲಿ ಇದ್ದೇವೆ ಎಂಬುದನ್ನು ಅರಿತುಕೊಳ್ಳುವಂಥದ್ದು ಬಹಳ ಅವಶ್ಯವಾಗಿದೆ. ವಾಕ್ಯದಲ್ಲೇ ಬರೆಯಲ್ಪಟ್ಟಿರುವ ಹಾಗೆ ನಾವೆಲ್ಲರೂ ಕೂಡ ಪಾಪ ಮಾಡಿ ದೇವರ ಮಹಿಮೆಯನ್ನ ಕಳಕೊಂಡದ್ದು ಮಾತ್ರವಲ್ಲದೆ ದೇವರಿಗೆ ವೈರಿಗಳಾಗಿ ಬದಲಾಗಿದ್ದೆವು. ಅಂದರೆ ದೇವರು ನಮ್ಮ ಕೋರಿಕೆಗಳನ್ನು ನೆರವೇರಿಸುವುದಕ್ಕೆ ಯಾವೊಂದು ಯೋಗ್ಯತೆಯೂ ಇಲ್ಲದವರಾಗಿ ಅಥವಾ ತಳ್ಳಲ್ಪಟ್ಟವರಾಗಿ ಅಥವಾ ಸಾಯುವುದಕ್ಕೆ ಯೋಗ್ಯವಾದಂಥ ಒಂದು ಅವಸ್ಥೆಯಲ್ಲಿಯೇ ನಾವು ಇದ್ದೆವು. ಆದರೆ ಆ ಒಂದು ಅವಸ್ಥೆಯಲ್ಲಿ ದೇವರ ಮುಂದೆ ಪ್ರಾರ್ಥಿಸುವುದಕ್ಕೆ ಕೂಡ ಯೋಗ್ಯತೆ ಇಲ್ಲದೇ ಇದ್ದಂಥ ಒಂದು ಹಂತದಲ್ಲಿ ದೇವರು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ಟು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಟ್ಟನು. ಯೇಸುಕ್ರಿಸ್ತನು ಬಂದು ಶಿಲುಬೆಯಲ್ಲಿ ಬಲಿಯಾಗುವುದರ ಮೂಲಕವಾಗಿಯೇ ನಮ್ಮ ಅಪರಾಧಗಳು, ಪಾಪಗಳು, ದ್ರೋಹಗಳು ಕ್ಷಮಿಸಲ್ಪಟ್ಟವು. ಆತನು ಸತ್ತು ಮೂರನೇ ದಿವಸದಲ್ಲಿ ಮೃತ್ಯುಂಜಯನಾಗಿ ಏಳುವುದರ ಮೂಲಕವಾಗಿಯೇ ನಾವು ನೀತಿವಂತರು ಎಂಬಂತ ನಿರ್ಣಯವನ್ನ ಹೊಂದಿದ್ದೇವೆ. ಅಂದ್ರೆ ಇದನ್ನ ಗಮನಿಸುವಾಗ ಇದರಲ್ಲಿ ನಮ್ಮ ಪಾಲು ಕಿಂಚಿತ್ತೂ ಕೂಡ ಇಲ್ಲ. ಇದು ಪರಿಪೂರ್ಣವಾಗಿ ದೇವರ ಕೃಪೆಯೇ, ದೇವರ ಪ್ರೀತಿಯೇ ಆಗಿದೆ ಎಂಬುದನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಅದನ್ನ ತಿಳಿದು ನಾವು ದೇವರ ಮುಂದೆ ನಿಲ್ಲುವಾಗ, ಕ್ರಿಸ್ತನ ಮೂಲಕವಾಗಿ ದೇವರ ಮುಂದೆ ಪ್ರಾರ್ಥಿಸುವಾಗ ಈ ದಿವಸದಲ್ಲಿ ಅಂತ ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನ ಕೊಡುತ್ತಾರೆ. ಅಂಥವರ ಜೀವಿತಗಳನ್ನು ಬದಲಾಯಿಸುವಂತೆ ತನ್ನ ಮಹಿಮೆಯನ್ನ ತೋರ್ಪಡಿಸುತ್ತಾರೆ. ಆದ್ದರಿಂದ ಈ ದಿವಸದಲ್ಲಿ ನಾವು ಕ್ರೈಸ್ತರಾಗಿದ್ದೇವೆ, ಯೇಸುವಿನ ಮೇಲೆ ನಂಬಿಕೆಯನ್ನಿಟ್ಟಿದ್ದೇವೆ, ಸತ್ಯವೇದವನ್ನು ಓದುತ್ತೇವೆ, ಅಭಿಷೇಕವನ್ನು ಹೊಂದಿದ್ದೇವೆ, ಏನೋ ಸೇವೆಯನ್ನು ಮಾಡುತ್ತೇವೆ, ಸಭೆಯಲ್ಲಿ ಏನೋ ಆಗಿದ್ದೇವೆ ಎಂದು ಹೇಳಿದ ಕೂಡಲೇ ನಾವೇನೋ ದೊಡ್ಡವರು ಎಂಬುದಾಗಿ ಅಂದುಕೊಂಡು ದೇವರ ಮುಂದೆ ನಿಲ್ಲುವಂಥದ್ದಲ್ಲ, ಅಹಂಕಾರವನ್ನು ತೋರಿಸುವಂಥದ್ದಲ್ಲ. ನಾವು ಎಲ್ಲಿ ಇದ್ದೆವು, ನಮ್ಮ ಯೋಗ್ಯತೆ ಏನೆಂಬುದನ್ನು ನೆನಪಿಸಿಕೊಂಡು ದೇವರು ತನ್ನ ಕೃಪೆಯ ನಿಮಿತ್ತ, ಪ್ರೀತಿಯ ನಿಮಿತ್ತ ನಮ್ಮನ್ನು ಎಷ್ಟು ಉನ್ನತವಾಗಿ ಇಟ್ಟಿದ್ದಾರೆ ಎಂಬುದನ್ನು ನೆನಪಿಸಿಕೊಂಡು ಆತನ ಮುಂದೆ ಪೂರ್ಣವಾಗಿ ತಗ್ಗಿಸಿಕೊಂಡು, ನನ್ನನ್ನು ಆರಿಸಿಕೊಂಡದ್ದು ನೀನೇ ಹೊರತು ನಾನು ನಿನ್ನನ್ನು ಆರಿಸಿಕೊಂಡಿಲ್ಲ, ನಾನು ಬಹಳ ಅಲ್ಪವಾದವನು, ಅಲ್ಪವಾದವಳು ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಆತನ ಕೃಪೆಯನ್ನ ಬಯಸುವುದಾದರೆ, ಆತನ ಪ್ರೀತಿಯಿಂದ ಕಾರ್ಯಗಳನ್ನು ಎದುರು ನೋಡುವುದಾದರೆ ನಿಶ್ಚಯವಾಗಿ ದೇವರು ಜೀವಿತದ ಅವಸ್ಥೆಗಳನ್ನೇ ಬದಲಾಯಿಸುವ ಹಾಗೆ ಇನ್ನೂ ಹೆಚ್ಚಿನ ತನ್ನ ಕೃಪೆಯನ್ನ, ಪ್ರೀತಿಯನ್ನ ನಿಮಗೆ ತೋರ್ಪಡಿಸುತ್ತಾನೆ. ಮಗನನ್ನೇ ಕೊಟ್ಟ ಮೇಲೆ ಮಿಕ್ಕ ಎಲ್ಲದನ್ನು ಆತನು ಕೊಡದೆ ಇರುತ್ತಾನೋ? ಆದ್ದರಿಂದ ಇಹಲೋಕದ ವಿಷಯಗಳು, ಇಹಲೋಕದ ಕಾರ್ಯಗಳು ನಮ್ಮಲ್ಲಿ ಹೆಚ್ಚಳವನ್ನು ಉಂಟು ಮಾಡದೆ ನಮ್ಮ ನಿಜವಾದ ಯೋಗ್ಯತೆಯು ಅಯೋಗ್ಯತೆಯೇ ಎಂಬುದನ್ನು ತಿಳಿದು ದೇವರ ಪ್ರೀತಿ ಕೃಪೆ ಮಾತ್ರವೇ ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿರುವುದು ಎಂಬುದನ್ನು ತಿಳಿದು ಅದನ್ನು ಬಿಟ್ಟು ಬಿಡದೆ ಭದ್ರವಾಗಿ ಹಿಡಿದುಕೊಂಡು ದೇವರ ಚಿತ್ತವು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರತಕ್ಕಂತೆ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಕಸ್ಥ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಯೋಗ್ಯತೆಯು ಅಯೋಗ್ಯತೆಯೇ ಆಗಿದೆ. ನಿನ್ನ ಮುಂದೆ ನಿಲ್ಲುವುದಕ್ಕಾಗಲಿ, ಪ್ರಾರ್ಥಿಸುವುದಕ್ಕಾಗಲಿ, ದೇವರೆಂಬುದಾಗಿ ಕರೆಯುವುದಕ್ಕಾಗಲಿ ಅಪ್ಪ ನಮಗೆ ಯಾವುದೇ ಯೋಗ್ಯತೆ ಇಲ್ಲದವರಾಗಿ ತಳ್ಳಲ್ಪಟ್ಟು ನಿನಗೆ ವಿರೋಧಿಗಳಾಗಿದ್ದಾಗ ಕೂಡ, ಮರಣ ದಂಡನೆಗೆ ಪಾತ್ರರಾಗಿದ್ದಾಗ ಕೂಡ ನೀನು ತೋರಿದಂಥ ಕೃಪೆ, ಆ ಪ್ರೀತಿ ಕರ್ತನೆ ನಮ್ಮನ್ನು ಉದ್ಧರಿಸಿ ಇದುವರೆಗೂ ನಡೆಸುತ್ತಾ ಇದೆ. ನಮ್ಮನ್ನು ಆರಿಸಿಕೊಂಡು ಇದುವರೆಗೂ ಅಪ್ಪ ಪರಿಪಾಲಿಸುತ್ತಾ ಬರುತ್ತಾ ಇದೆ. ಅದಕ್ಕೋಸ್ಕರ ನಿನಗೆ ಸ್ತೋತ್ರಗಳು ಕರ್ತನೆ. ನಮಗೋಸ್ಕರ ಬಲಿಯಾಗುವುದಕ್ಕೆ, ನಮ್ಮ ಪಾಪಗಳಿಗೋಸ್ಕರ, ನಮ್ಮ ಅಪರಾಧಗಳಿಗೋಸ್ಕರ ಯಜ್ಞದ ಕುರಿಮರಿಯಾಗಿ ಅಪ್ಪ ಯೇಸು ಕ್ರಿಸ್ತ ನೀನು ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರಗಳು. ಆತನು ಸತ್ತು ಪುನರುತ್ಥಾನನಾಗಿ ಏಳುವುದರ ಮೂಲಕವಾಗಿ ನಮ್ಮನ್ನು ನೀತಿವಂತರು ಎಂಬುದಾಗಿ ನಿರ್ಣಯಿಸಿರುವಂಥ ಆ ನಿನ್ನ ಮಹಾ ಕರುಣೆಗಾಗಿ ಅಪ್ಪ, ಪ್ರೀತಿಗಾಗಿ ನಿನಗೆ ಮಹಿಮೆ ಸಲ್ಲಿಸಿ ನಮ್ಮನ್ನು ತಗ್ಗಿಸಿ ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದೇವೆ. ಒಬ್ಬೊಬ್ಬರನ್ನಪ್ಪ ನೀನು ನೋಡು ಕರ್ತನೆ, ನಿನ್ನ ಕರುಣೆಯ ಕರಗಳು ಅವರನ್ನು ಮುಟ್ಟಲಿ ಅಪ್ಪ. ಬಲಹೀನತೆಗಳನ್ನು ನೀಗಿಸು, ರೋಗಗಳನ್ನು ನೀಗಿಸು ಕರ್ತನೆ. ನೀನು ಈಗಲೂ ಅದ್ಭುತ ಮಾಡಲು ಶಕ್ತನು ಎಂಬುದನ್ನು ಈ ದಿವಸ ನೀನು ಪ್ರಕಟಿಸಬೇಕಾಗಿ ಬೇಡುತ್ತೇನೆ. ರೋಗದ ಹಾಸಿಗೆಯಲ್ಲಿ ಅಪ್ಪ ಇದು ಅಂತ್ಯವೇನು ಎಂಬುದಾಗಿ ಯೋಚಿಸುತ್ತಿರುವಂತಹ ಜೀವಿತಗಳಲ್ಲಿ ಯೇಸುವಿನ ಶಕ್ತಿ ಸಮಯದಲ್ಲಿ ಇಳಿದು ಬರಲಿ. ಅವರ ಅಂಗಾಂಗಗಳು ಹೊಸದಾಗಿ ಮಾರ್ಪಡಲಿ. ಯೇಸುವಿನ ಪುನರುತ್ಥಾನದ ಶಕ್ತಿ ಅವರ ದೇಹದಲ್ಲಿ ಹರಡಲಿ. ಸಮಯದಲ್ಲಿ ಒಂದು ಸ್ಪರ್ಶ ಉಂಟಾಗಲಿ. ಕರ್ತನ ಮಹಿಮೆ ಇಳಿದು ಬರಲಿ. ಗುಣ ಮಾಡುವಂತಹ ಶಕ್ತಿ ಇಳಿದು ಬಿಡುಗಡೆಯನ್ನು ಉಂಟು ಮಾಡಲಿ. ಕ್ಷಣವೇ ಬಿಡುಗಡೆ, ಯೇಸುವಿನ ನಾಮದಲ್ಲಿ ಸೌಖ್ಯ, ಯೇಸುವಿನ ರಕ್ತದಲ್ಲಿ ಜಯ ಉಂಟಾಗಲಿ. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ, ಸಂತೋಷಿಸ ಮಾಡು. ದುಃಖ ಹೋಗಿ ಆನಂದವು ಬರಲಿ. ನಿನ್ನ ಸಮಾಧಾನದಲ್ಲಿ ಅಪ್ಪ, ಸಂತೃಪ್ತಿಯಲ್ಲಿ ಜೀವಿತವನ್ನು ನಡೆಸೋದಕ್ಕೆ ನೀನು ಕೃಪೆ ಮಾಡು, ಆಶೀರ್ವದಿಸು, ಎಲ್ಲ ವಿಧಗಳಲ್ಲೂ ಘನಪಡಿಸು ಕರ್ತನೆ. ವಿಶೇಷ ಆಶೀರ್ವಾದಗಳಿಂದಲೂ ಮೇಲುಗಳಿಂದಲೂ ಜೀವಿತಗಳನ್ನು ನೀನು ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.